ಎಲ್ಲರಿಗೂ ನಮಸ್ಕಾರ, kannadatalksಗೆ ಸ್ವಾಗತ. ಕ್ರೀಡಾ ಜಗತ್ತಿನಲ್ಲಿ ಏನಾಗುತ್ತಿದೆ ಎಂದು ತಿಳಿದುಕೊಳ್ಳೋಣ. ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಭಾರತದ ನೆಚ್ಚಿನ ಕ್ರೀಡೆ ಕ್ರಿಕೆಟ್ ಎಂದರೆ ತಪ್ಪಾಗಲ್ಲ. ಇಂದು ಭಾರತ ವರ್ಸಸ್ ಇಂಗ್ಲೆಂಡ್ ನಡುವಿನ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ತಂಡವು ನೂರೈವತ್ತು ರನ್ಗಳ ಅಂತರದಿಂದ ಗೆದ್ದು ಬೀಗಿದೆ. ಇದು ಫುಲ್ ಮೆಂಬರ್ಗಳ ಪಟ್ಟಿಯಲ್ಲಿ ಎರಡನೇ ಅತ್ಯಂತ ಅಂತರದ ಗೆಲುವಾಗಿದೆ. ಮೊದಲ ಸ್ಥಾನದಲ್ಲೂ ಭಾರತವಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಅರವತ್ತೆಂಟು ರನ್ಗಳ ಅಂತರದಿಂದ ನ್ಯೂಜಿಲೆಂಡ್ ವಿರುದ್ಧ ಜಯಿಸಿತ್ತು. ಇಂದಿನ ಮ್ಯಾಚ್ನ ರೂವಾರಿ ಅಭಿಷೇಕ್ ಶರ್ಮಾ ಭಾರತದ ಪರ ಟಿ ಟ್ವೆಂಟಿನಲ್ಲಿ ಅತ್ಯಧಿಕ ಸ್ಕೋರ್ ನೂರ ಮೂವತ್ತೈದು ರನ್ ಸಿಡಿಸಿದರು. ಇದರಲ್ಲಿ ಹದಿಮೂರು ಸಿಕ್ಸರ್ಗಳು ಒಳಗೊಂಡಿದ್ದವು. ಈ ಮೂಲಕ ರೋಹಿತ್ ಹಾಗೂ ಸಂಜು ಅವರ ಹತ್ತು ಸಿಕ್ಸರ್ಗಳ ದಾಖಲೆ ಮುರಿದರು. ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಶತಕ ಸಿಡಿಸುವ ಮೂಲಕ ಅತ್ಯಂತ ವೇಗವಾಗಿ ಶತಕ ಸಿಡಿಸಿದವರ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮೊದಲ ಸ್ಥಾನದಲ್ಲಿ ಹಿಟ್ಮ್ಯಾನ್ ರೋಹಿತ್ ಹಾಗೂ ಡೇವಿಡ್ ಮಿಲ್ಲರ್ ಮೂವತ್ತೈದು ಎಸೆತಗಳಲ್ಲಿ ಶತಕ ಬಾರಿಸಿದ್ದರು. ಇನ್ನುಳಿದಂತೆ ಭಾರತ ತಂಡವು ಕೇವಲ ಆರು ಪಾಯಿಂಟ್ ಮೂರು ಓವರ್ಗಳಲ್ಲಿ ವೇಗದ ನೂರರ ರನ್ ದಾಖಲಿಸಿತ್ತು. ಭಾರತ ತಂಡವು ಇನ್ನೂರ ನಲವತ್ತೆಂಟು ರನ್ಗಳ ಬೃಹತ್ ಟಾರ್ಗೆಟ್ ಅನ್ನು ಇಂಗ್ಲೆಂಡ್ಗೆ ನೀಡಿತ್ತು. ಇದಕ್ಕೆ ಪ್ರತಿಯಾಗಿ ಇಂಗ್ಲೆಂಡ್ನ ಫಿಲ್ ಸಾಲ್ಟ್ ಇಪ್ಪತ್ತೊಂದು ಎಸೆತಗಳಲ್ಲಿ ಅರ್ಧಶತಕ ದಾಖಲಿಸಿದ್ದು ಬಿಟ್ಟರೆ ಇನ್ನುಳಿದ ಬ್ಯಾಟರ್ಸ್ಗಳು ನೀರಸ ಪ್ರದರ್ಶನದಿಂದ ತೊಂಬತ್ತೇಳು ರನ್ಗಳಿಗೆ ಆಲೌಟ್ ಆಯಿತು. ಕಳೆದ ಪಂದ್ಯದಲ್ಲಿ ಕಾಂಟ್ರವರ್ಸಿಗೆ ಕಾರಣವಾದ ಶಿವಮ್ ದುಬೆ ಬದಲಿ ಹರ್ಷಿತ್ ರಾಣಾ ಕನ್ಕ್ಯೂಷನ್ ಸಬ್ಸ್ಟಿಟ್ಯೂಟ್ಗೆ ಪಾರ್ಟ್ ಟೈಮ್ ಬೌಲರ್ ದುಬೆ ಪ್ರಮುಖ ಫಿಲ್ ಸಾಲ್ಟ್ ಹಾಗೂ ಜಾಕಬ್ ಬೆಥೆಲ್ ವಿಕೆಟ್ ತೆಗೆಯುವ ಮೂಲಕ ಉತ್ತರ ನೀಡಿದರು. ಭಾರತ ತಂಡವು ನಾಲ್ಕು ಒಂದು ಅಂತರದಲ್ಲಿ ಸರಣಿ ಗೆದ್ದು ಬೀಗಿತು. ಈ ಮೂಲಕ ಒಂದು ಕಡೆ ಆಸ್ಟ್ರೇಲಿಯಾ ವಿರುದ್ಧ ಸೀನಿಯರ್ ತಂಡ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಸೋಲಿನ ನೋವಿನಲ್ಲಿದ್ದು, ಕೋಚ್ ಗಂಭೀರ್ ಮತ್ತು ಭಾರತೀಯರಿಗೆ ಜೂನಿಯರ್ ಟೀಮ್ನ ಗೆಲುವು ಸಿಹಿ ನೀಡಿತ್ತು. ಧನ್ಯವಾದಗಳು. ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.